ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ನಾವು ಯಾವಾಗಲೂ ಶಾಂತಿ ಇರಂಗಿಲ್ರಿ. ನಮಗೆ ಬೇಕಾದದ್ದಿದ್ರು ಅಟ್ಟ ಶಾಂತ ಆಕ್ಕಿವ್ರಿ ನಾವು. ಯಾಕ್ರಿ ಯವ್ವ? ನಮಗೆ ಬೇಕಾದದ್ದು, ನಮಗೆ ಇಷ್ಟಪಟ್ಟವ್ರು ಇರ್ಬೇಕು, ನಮಗೆ ಬೇಕಾದವ್ರು ಇರ್ಬೇಕು, ನಮಗೆ ಇಷ್ಟಪಟ್ಟದ್ದು ಊಟ, ಇಷ್ಟಪಟ್ಟದ್ದು ಪ್ರಕೃತಿ, ಇಷ್ಟಪಟ್ಟದ್ದು ಪರಿಸರ, ಇಷ್ಟಪಟ್ಟದ್ದು ಮನಸ್ಸು. ನಮ್ಮ ಮನಸ್ಸಿಗೆ ಇಷ್ಟ ಆಗುವುದಿತ್ತು ಅಂದ್ರೆ ಅಟ್ಟ ನಾವು ಇದ್ರಾಗ ಯಾರ ಒಬ್ಬ ನಿಮಗೆ ಬ್ಯಾಡ ನಾವು ಬಂದು ಕುಂದಿರ್ಬೇಕು. ಅವಾಗ ನನ್ನ ಮೇಲೆ ಲಕ್ಷ ಇರ್ತೈತಿ, ಆ ಮಗ ಬಂದು ನೋಡು, ಆ ಮಗ ಬಂದು ನೋಡು, ಆ ಮಗ ಯಾಕೆ ಬಂದಿಲ್ಲ, ಆ ಮಗ ಯಾಕೆ ಬಂದಿಲ್ಲ, ಅವ ಅವನ ಪಾಡಿಗೆ ಅವ ಬಂದು ಕೂತಾನ, ಅವ್ನು ಇವ್ನು ಇಲ್ಲೇ ಹುರಿದು ಯಾಕ್ರಿ ಅವನು ಫ್ರೈ ಮಾಡ್ತಿರ್ತಾನ. ನೀವು ಎಲ್ಲಿ ಮನಸ್ಸಿನ್ಯಾಗ ಇವನಿಗೆ ಫ್ರೈ ಮಾಡ್ತಿರ್ತಾನ, ಕಣ್ಣು ಕೆಂಪಗ ಮಾಡ್ಕೊಂಡು ನಮ್ಮ ಮಗ ಇಲ್ಲಿ ಹೊಲ್ತಿರ್ತಿರ್ತಾನೆ ಹಿಂಗೆ. ಹೌದಿಲ್ಲ? ನಮಗ ಬ್ಯಾಡ ಆದದ್ದು ಯಾವುದೇ ಇದ್ರೂ ನಾವು ಏನ್ ಮಾಡ್ತೀವ್ರಿ ಅದನ್ನ? ನಮ್ಮ ಮನಸ್ಸು ಏನಾಕತ್ರಿ? ಪ್ರಕ್ಷುಬ್ಧ ಆಗ್ತದ. ನಮ್ಮ ಮನಸ್ಸು ಅಶಾಂತ ಆಗಿ ಬಿಡುತ್ತದ. ನಮ್ಮ ಮನಸ್ಸಿನ ಶಾಂತತೆ ಕೆಡ್ತದ. ಹೆಂಗ ಆಗ್ತದ ಅಂದ್ರ, ನಮಗ ಬ್ಯಾಡಾದದ್ದು ನಮ್ಮ ಕಣ್ಣೆದ್ರಿಗೆ ಸುಳಿತು, ನಮಗ ಬ್ಯಾಡಾದದ್ದು ನಮ್ಮ ಸಮೀಪ ಬತ್ತು, ನಮಗ ಬ್ಯಾಡಾದದ್ದು ನಮ್ಮ ನಮ್ಮ ಒಡನಾಟದೊಳಗ ಬಂತು ಅಂತಂದ್ರ ನಮ್ಮ ಅಂತಃಕರಣ ಹೆಂಗಾಕತ್ರಿ? ಈಗ ತಿಳಿಯಾಗಿ ನೀರ್ ನಿಂತಿರ್ತಾವ ಯಾಕ್ರಿ ಮಡುವಿನಾಗ. ಈಗ ನೋಡ್ರಿ, ಕೆಸರಾಗ ನೀರ್, ಕೆಸರು ನೀರು ನಿಂತಿರ್ತಾವ, ಯಾರು ಹಾಯ್ಲಾರ್ದಾಗ ಏನಾಗ್ತದೆ? ತಳ್ಳಗ ಇರ್ತಾವ್ರ ನೀರು, ಎಷ್ಟು ಚಂದ ಇರ್ತಾವ. ಒಂದು ಕಲ್ಲು ಹೋಗಿದ್ರೆ ಏನಾಕತ್ರಿ? ಕೆಸರು ಗೊಡಗ ಮ್ಯಾಲಿಂದ ಏಳ ಕೆಳಗಿಂದ ಮ್ಯಾಲೆ ಏಳ್ತದ. ಹಂಗ ನಮಗೆ ಬ್ಯಾಡಾದದ್ದು ವಸ್ತುನ ಆಗಲಿ, ವ್ಯಕ್ತಿನ ಆಗಲಿ, ಆ ಪರಿಸರ ಆಗಲಿ ನಮಗೆ ಪ್ರಾಪ್ತ ಆಯ್ತು ಅಂದ್ರೆ ನಾವ್ ಏನ್ ಮಾಡ್ತೀವಿ ಅಂದ್ರೆ ನಮ್ಮ ಅಂತಃಕರಣ ಕುದಿಯಾಕ ಚಾಲು ಆಕತಿ. ನಮ್ಮ ಅಂತಃಕರಣ ಅಲ್ಲೋಲ ಕಲ್ಲೋಲ ಆಗಾಕ ಚಾಲು ಆಕತಿ. ಆದ್ರೆ ಮಹಾತ್ಮರು ಹಂಗಲ್ಲ, ನಿರ್ವೈರ ಸದಾ ಶಾಂತ. ಬ್ಯಾಡದವ್ ಬಂದ್ರು ಏನೂ ಪ್ರಾಬ್ಲಮ್ ಇಲ್ಲ, ಬೇಕಾದವ್ ಬಂದ್ರು ಏನೂ ಪ್ರಾಬ್ಲಮ್ ಇಲ್ಲ. ಯಾಕ? ನನಗೆ ಬ್ಯಾಡದವ ಬಂದ ನಾನು ನಿಂದ ಮಾಡ್ತಾನ ಅಂದ್ರೆ ಪಾಪ ತಗೊಂಡು ಹೋಗ್ಕಾನ, ನನಗೆ ಬೇಕಾದವ ಬಂದು ನನ್ನ ಸ್ತುತಿ ಮಾಡ್ತಾನ ಅಂದ್ರೆ ಪುಣ್ಯ ತಗೋತಾನ. ಯಾಕ್ರಿ? ತಗೊಂಡೋಗು ಇವ ಎರಡ, ಏನು ಒಂದು ಪಾಪ ಒಂದು ಪುಣ್ಯ, ಇವ ಎರಡ ತಗೊಂಡು ಹೋಗುದದ, ಕಟ್ಕೊಂಡು ಹೋಗುದ ಅವ ಅದ ಒಂದ್ ಮೇಲೆ ಪುಣ್ಯ ಒಬ್ಬ ತಗೋತಾನ, ಪಾಪ ಒಬ್ಬ ತಗೋತಾನ. ನಾ ಮತ್ತೆ ಹೆಂಗ ಹೋಗ್ತೀನ್ರಿ? ಆರಾಮ್ಸೆ ಹೋಗ್ಕನ್ನ. ಹೆಂಗ ಬರಗೈಲೆ ಪುಣ್ಯದ ಹೊರೇನೂ ಇಲ್ಲ ನನಗ, ಪಾಪದ ಹೊರೇನೂ ಇಲ್ಲ. ಮಹಾತ್ಮರು ತಿಳ್ಕೊತಾರ. ಅದಕ್ಕಾಗೇನ ಅವ್ರು ಹೆಂಗಿರ್ತಾರೆ? ನಿರ್ವೈರ ಸದಾ ಶಾಂತ ದಂಭಾಹಂಕಾರ ವಿವರ್ಜಿತ. ಅವ್ರಿಗೆ ದಂಬ ಅನ್ನೋದಿಲ್ಲ, ಅವ್ರಿಗೆ ಎದ್ರದನು ಅಭಿಮಾನ ಇರೋದಿಲ್ಲ. ಯಾಕ್ರಿ ನಾವು ಅಭಿಮಾನ ಪಡ್ತೀವು, ನಮಗೇನಾರೇ ಗಳಿಸ್ಕೊಡ್ದ ಒಂದು ನಾಲ್ಕು ದುಡ್ಡು ಹೆಚ್ಚಿಗೆ ಗಳಿಸಿದ್ರ ನಮ್ಮ ಗಾಡಿ, ನಮ್ಮ ಗೋಡ, ನಮ್ಮ ಹೊಲ, ನಮ್ಮ ಮನಿ, ಆ ನಮ್ಮ ಮಕ್ಕಳ ಇರ್ಗೋಡ್ದನ ಒಂದಿಟ್ಟು ಹೆಚ್ಚ ಕಡಿಮೆ ಭಾಳ ಚಂದ ಸಾಲಿ ಕಲಿಯಾಕತ್ತಿದ್ವು, ಭಾಳ ವಿದ್ಯಾವಂತರಾದ್ರು, ಏನೋ ಯಾವುದೋ ಒಂದು ನಿಮಿತ್ತ ಮಾಡ್ಕೊಂಡ ವಸ್ತು ವಿಷಯ ವ್ಯಕ್ತಿಗಳನ್ನ ಅವಲಂಬನ ಮಾಡ್ಕೊಂಡ ನಮಗೇನ್ ಬರ್ತತ್ರಿ? ಸೊಕ್ಕ ಬರ್ತತ್ ನೋಡ್ರಿ. ಎಷ್ಟು ಜಲ್ದಿ ಬರ್ತದಂದ್ರ ಅದು ನಮಗ್ ಗೊತ್ತೇ ಆಗಂಗಿಲ್ರಿ. ಭಾಳ ಜಲ್ದಿ ಏನಾರ ಜಲ್ದಿ ಬರ್ತತಿಲ್ಲ ಗೊತ್ತಿಲ್ಲ, ಇದು ಅಹಂಕಾರ ಮೊದಲು ಬಂದು ಕೂತ್ ಬಿಡ್ತತಿ. ನಾ ಏನ್ ಕಡಿಮೆ ಅದನತ್ತತಿ, ಎದೆ ಉಬ್ಬಿಸೆ ಚಾಲು. ಎದಕ್ರಿ ನಾ ಏನ್ ಕಡಿಮೆ ಅದೀನಿ, ನಾನೇನು ಎದ್ರಾಗ ಕಡಿಮೆ ಇದೀನಿ, ನಾನು ಅವ್ರಂಗನದ ನಂದೇನೈತಿ, ಹಾ ನಾ ಏನ್ ನಾ ಎದ್ರಾಗ ಕಡಿಮೆ ಇದೀನಿ, ಎಲ್ಲ ನಾನು ಅವರಟ್ಟು ಅದನ್ನ, ನಾನು ಅವರಷ್ಟು ಅದು ಎಲ್ಲದರ ಗುಣ ಸಮ ಅದನ್ನತ್ತತಿದು. ಹ್ಮ್ ದಂಭ ಬರ್ತದ, ಸೊಕ್ಕ ಬರ್ತದ, ಅಹಂಕಾರ ಬರ್ತದ. ಅರೇ ಎದಕ್ಕೆ ಪಟ್ಕೋತೀಯಪ್ಪ ನೀ? ಯಾವುದನ್ನ ಅಭಿಮಾನ ಮಾಡಿ ಗಾ ಹೊಲ ಮನಿ ಆಸ್ತಿ ಅಂತಸ್ತ, ಆ ನಿನ್ ವಿದ್ಯೆ ಬುದ್ಧಿ ಇವೆಲ್ಲ ಮರುವಾಗಿ ಹೊಕ್ಕಾವ. ನಿನ್ನತೆಕ್ ವಿದ್ಯೆ ಐತೆ, ಎರಡು ದಿವ್ಸ ಇರ್ತೈತ್ರಿ ಅದು ಬುದ್ಧಿ ಮರು ಆಕತಿಲ್ರಿ ವಯಸ್ಸಾದಂದ್ಮೇಲೆ. ಹಾ ಎದ್ರಿಗೆ ಬಂದ್ ಮನುಷ್ಯನ ಕೂಣ ಹಿಡಿಯಕ್ಕಾಗಂಗಿಲ್ಲ, ಬಾಕಿದ ಎಲ್ಲಿ ನೆನಪಿರ್ಬೇಕು? ಹಾ ನೀ ಯಾವ್ದ್ರ ಮೇಲೆ ಅಭಿಮಾನ ಪಟ್ಕೊಳಕತ್ತಿ ಅದೆಲ್ಲ ಇಲ್ಲೇ ಬಿಟ್ಟು ಹೋಗುದದ. ಅಸ್ಥಿರವಾದದ್ರ ಮೇಲೆ ಅಭಿಮಾನ ಪಟ್ಕೊಂಡು ಅಹಂಕಾರ ಪಟ್ಕೋತಿಯಲ್ಲ, ಏನ್ ಕೆಲಸ ಐತ್ ನಿಂದು? ಆ ದುರ್ಯೋಧನ ಅಹಂಕಾರ ಪಾಟಪ್ಪ, ಎದ್ರ ಮೇಲೆ ಎದ್ರ ಮೇಲೆ ಅಹಂಕಾರ ಇತ್ತವ ನೀವು? ಅಷ್ಟ ಮದಗಳಿಂದ ತುಂಬಿಕೊಂಡು ತುಂಬಿ ತುಂಬಿ ತುಳುಕಾಕತ್ತಿದ್ದವು. ಯಾವ್ದು? ಎಲ್ಲ ಬಿಟ್ಟು ಹೋಗುದು, ಎಲ್ಲ ಬಿಟ್ಟು ಹೋಗುದು, ಅಥವಾ ಅದು ತಾನಾರ ಬಿಟ್ಟು ಹೋಗತಿ, ಇರ್ಲಿಕ್ಕೆ ನೀನಾರ ಬಿಟ್ಟು ಹೊಕ್ಕಿ. ಹ ಬಿಟ್ಟು ಹೋಗುದ್ರ ಮೇಲೆ ನಾವು ಏನ್ ಮಾಡ್ತೀವ್ರಿ? ಅದನ್ನ ಅಹಂಕಾರ ಅಹಂಕಾರ ಅಹಂಕಾರ. ನೀನಾರ ದೂರ ಅಕ್ಕಿ ಪ್ರಾರಬ್ಧ ವಶಾತ, ಇಲ್ಲಿಕಂದ್ರ ಅದರ ನಿನ್ನಿಂದ ದೂರ ಆಕತಿ. ಅದ ಸತ್ಯ ಮಹಾತ್ಮರಿಗೆ ಗೊತ್ತೈತಿ. ಅವ್ರೇನಂತಾರ್ರಿ? ದಂಭಾಹಂಕಾರ ವಿವರ್ಜಿತ ನಿರಪೇಕ್ಷ. ಹೆಂಗದನಂತ್ರಿ ಅವನಿಗೆ? ಯಾವುದು ಅಪೇಕ್ಷೆ ಇಲ್ಲಿ ಪ್ರಪಂಚದಿಂದ ಆಗ್ಬೇಕಾದದ್ದಿಲ್ಲವೇ ಇಲ್ಲ. ನನಗೆ ನಡೆಯತ್ತಾಗ ಆರು ಮುನಿದು ನಮ್ಮನ್ನೇನು ಮಾಡುವರು? ಹ ಯಾರು ಮುನಿದು ಯಾರು ಏನು ಹೇಳುವುದು ಏನ್ ಮಾಡೋರು ಅದಾರ? ಆರು ಮುನಿದು ನಮ್ಮನ್ನೇನು ಮಾಡುವರು? ಬಸವಣ್ಣವ್ರು ಹೇಳ್ತಾರೆ, ನಮ್ಮ ಕುನ್ನಿಗೆ ನಿಮ್ಮ ಕೂಸು ಕೊಡ್ಬೇಡ, ನಾವೇ ನಿನ್ನ ಜೋಡಿ ಬೀಗ್ತಾನ ಮಾಡಂಗಿಲ್ಲ. ಕುನ್ನೆ ಅಂದ್ರೆ ನಾಯಿ ಕುನ್ನೆ ಅಂದಿಗಿಂದಿರ್ ಮತ್ ನೀವು. ಕುನ್ನೆ ಅಂದ್ರೆ ಗಂಡು ಹುಡುಗ. ನನ್ನ ಮಗಗ ನಿನ್ ಕೂಸು ಅಂದ್ರೆ ಹೆಣ್ಣು ಹುಡುಗಿನೇ ನಾ ಏನ್ ಬೀಗ್ತಾನ ಮಾಡ ನಡೆ ಅತ್ತಾಗ, ನಮಗೇನು ಬೇಕಾಗೇ ಇಲ್ಲ. ಯಾಕ? ನಮಗೆ ನಮ್ಮ ದೇವ ಚೆನ್ನಮ್ಮ, ಯಾರು ಕೂಡಲ ಸಂಗಮ ದೇವ ಇರ್ಲಿಕ್ಕೆ ಯಾರ ಯಾರು ಬೇಕಾಗಿಲ್ಲ ನಮಗೆ. ಬಾಳಿದ್ರ ಬೆನ್ನ ಹತ್ತರ, ಕಡಿಮೆ ಇದ್ರ ದೂರ ಹೊಕ್ಕಾರಟ್ಟೆ. ಯಾರು ಮುನಿದು ನಮ್ಮನೇನು ಮಾಡುವರು? ಉಪಯೋಗ ಇಲ್ಲ. ಅದು ಅವ್ರು ಹೆಂಗದಾರಿ? ಜಗತ್ತಿನಿಂದ ಅವ್ರಿಗೇನೇನು ಆಗಬೇಕಾದದ್ದಿಲ್ಲ. ನಿರಪೇಕ್ಷ ಆಪೇಕ್ಷ ರಹಿತನಾದವ ಯಾರದಾನ ಅಂತ ಕೇಳಿದ್ರ ಒಬ್ಬ ಮಹಾತ್ಮ ಅದಾನ, ಒಬ್ಬ ಸಂತನ ಅದಾನ.
ಅದಕ್ಕಾಗಿ ನಿರ್ವೈರಿಯಾಗಿರುವಂತಹ, ಸದಾ ಶಾಂತನಿರುವಂತಹ, ದಂಭ ಅಹಂಕಾರ ವರ್ಜಿತನಾಗಿರುವಂತಹ, ನಿರಪೇಕ್ಷನಾಗಿರುವಂತಹ ವೀತರಾಗ. ನೋಡ್ರಿ, ಪ್ರಪಂಚದ ಮೇಲೆ ಅವನಿಗೆ ಪ್ರೇಮ ಇರಂಗಿಲ್ಲ. ಹಾ, ಅವನಿಗೆ ಪ್ರೇಮ ಎದ್ರ ಮೇಲೆ ಇರ್ತೈತ್ರಿ? ಪರಮಾತ್ಮನ ಮೇಲೆ ಪ್ರೇಮ ಇರ್ತೈತಿ. ವೀತರಾಗ. ಅವ ಹೆಂಗದನಂತಂದ್ರ ನಿಜವಾದ ಸಂತ ವಿರಕ್ತನಾಗಿರ್ತಾನ. ವಿರಕ್ತ ಅಂದ್ರೆ ಏನ್ರಿ? ವಿಷಯಗಳಲ್ಲಿ ಯಾವ ಪ್ರೇಮವನ್ನ ಹೆಂಗ ಕ ಹೆಂಗ ತಕೊಂಡಿರ್ತಾನಂತ್ರಿ ಅವ? ವಾಸನಾ ಸಮೇತ ವಿಷಯಗಳಲ್ಲಿ ಶಬ್ದ ಸ್ಪರ್ಶ ರೂಪ ರಸಗಂಧ, ಈ ಪ್ರಪಂಚದಲ್ಲಿ ಇರ್ತಕ್ಕಂಥ ಆಗು ಹೋಗುಗಳು, ಮಾನ ಸನ್ಮಾನ ಸುಖ ದುಃಖ ಇವೆಲ್ಲವುಗಳಲ್ಲಿ ಅವನಿಗೇನೈತ್ರಿ? ಏನು ಭಾವನೆ ಇಲ್ಲ, ನಿಲ್ಲಾಗಿರ್ತಾನ್ರಿ. ಆಗೋದಾಗೋದ ಹೋಗುದು ಹೋಗುದ ಹಂಗಿರ್ತಾರ್ರಿ ಅವ್ರು. ಅದ್ ಹೆಂಗ್ರಿ ಅಂತ ಕೇಳಿದ್ರ, ಒಬ್ಬ ಸಂತ, ಸಂತ ಅಂದ್ರೆ ಅವ ಗೃಹಸ್ಥ, ಗೃಹಸ್ಥಾಶ್ರಮದೊಳಗಿದ್ರು, ಮಹಾನ್ ಸಂತರು, ಆತ್ಮಜ್ಞಾನಿಗಳಿದ್ರು. ದಿನಾಲು ಪಾಠ ಪ್ರವಚನಗಳು ಹೇಳ್ತಿದ್ರು. ಊರಾನ ಮಂದಿ ಎಲ್ಲ ಏನ್ ಮಾಡ್ತಿದ್ದಂದ್ರ, ಊರಾಗ ಅವರೇ ಶಾನ್ಯಾರು, ಒಂದ್ ಏಳೆಂಟು ಹತ್ತು ಮಂದಿ ದಿನಾಲು ಶಾಸ್ತ್ರ ಕೇಳಾಕ್ ಬರ್ತಿದ್ರಿ ಅವ್ರದ್ದು. ಯಾರ್ದ್ರಿ? ಆ ಸಂತಂದು ಶಾಸ್ತ್ರ ಕೇಳಾಕ್ ಬರ್ತಿದ್ರು, ಎಲ್ಲ ಶಾಸ್ತ್ರ ಹೇಳ್ತಿದ್ರು ದಿನಾಲು, ಎಲ್ಲ ಕ್ಷಣಭಂಗುರವಾದಂತಹ ಶರೀರ ಇದೆಲ್ಲ ಆಸ್ತಿ ಅಂತಸ್ತಿ ಹಿಂಗೆಲ್ಲ ಹೇಳ್ತಿದ್ರು. ಒಂದ್ ದಿನ ಏನಾಯ್ತು ಅಂತ ಕೇಳಿದ್ರ, ಅವ್ರ ಮನ್ಯಾಗ ಅವ್ರ ಮೊಮ್ಮಗ ತೀರ್ಕೊತ್ತು. ಯಾರ ಮೊಮ್ಮಗ? ಹಾ, ಮೊಮ್ಮಗ ತೀರ್ಕೊತ್ತು. ಛೇ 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 ಛೇ, ಶಾಸ್ತ್ರಿಗಳ ಮೊಮ್ಮಗ ತೀರ್ಕೊತ್ತು ಅಂತೇಳಿ ಎಲ್ಲಾರು ಬಂದ್ರಿ. ಬಂದ ಮತ್ತೆ ಕೂಡ ಕಟ್ ನೋಡ್ರಿ ಮಂದಿ. ಅವಾಗ ಮನ್ಯಾನ ಮಂದಿ ಸಣ್ಣ ಕೂಸ ಅಳ್ಳಾಕ ಸತ್ತು ಕೂಡ್ಲೇನೆ ಎಲ್ಲಾರು ಅಳ್ಳಾಕತ್ತಿದ್ರು. ಅವಾಗ ಇವ್ರು ಏನ್ ಮಾಡಿದ್ರು ಅಂದ್ರೆ ಅವ್ರಕಿಂತ ಹೆಚ್ಚು ಎದಿ ಬಡ್ಕೊಂಡ್ ಅಳಾಕತ್ತಿದ್ರು ಶಾಸ್ತ್ರ ಹೇಳವ್ರು. ಅಯ್ಯೋ ನನ್ನ ಮೊಮ್ಮಗ ಸತ್ರೇವ, ನಾ ಹೆಂಗ್ ಮಾಡ್ಲಿ, ನಾ ಬದುಕುವುದಿಲ್ಲ, ನನ್ನ ಮೊಮ್ಮಗ ಸತ್ತಾನ, ಬರ್ರಿಯಪ್ಪ ನನ್ನ ಮೊಮ್ಮಗ ಸತ್ತಾನ, ನನ್ನ ಮೊಮ್ಮಗ ಸತ್ತಾನ ಅಂತೇಳಿ ಎದಿ ಎದಿ ಬಡ್ಕೊಳ್ಳೋದು, ಚೀರ್ಯಾಡುದು, ನೆಲಕ್ಕೆ ಬಿದ್ದು ಹೊಳ್ಯಾಡುದು, ಅಳ್ಳಾಕತ್ತಿದ್ರು. ಹಂಗೆ ಮೂರ್ಛೆ ಬಂದಂಗೆ ಬಿದ್ರು. ಮಂದೆಲ್ಲ ಆಕಿ ಹಡದು ತಾಯಿ ಅದಾಳಲ್ಲ ಆಕೆ, ಏ ಯವ್ವ ನಂದು ಏನಾರ ಆಗೋಲ್ಲಕ್ಕ ಯವ್ವ, ನಮ್ಮ ಮಾವ ಸತ್ತಂಗ್ ಮಾಡಾಕತ್ತಾನ ಯವ್ವ ಬ್ಯಾಡ ಅಂತೇಳಿ ಎಲ್ಲಾರು ಅಳುದು ಬಿಟ್ರಿ. ಎಲ್ಲಾರು ಎಲ್ಲಾರು ಯಾರು ತೆಕ್ ಬಂದ್ರಿ? ಯಾರನ್ನ ರಮ್ಸಾಕ್ ಬಂದ್ರು? ಆಯಿ ಮನ್ಯಾನ ಮಂದಿ, ಅವ್ರ ಅಪ್ಪ, ಹುಡುಗನ ಅವ್ವ, ಮಗನ ಮಕ್ಕಳು ಅವ್ರು ಏನದಾರ ನೋಡ್ರಿ, ಅಣ್ಣ ತಮ್ರಿ ಎಲ್ಲಾರು ಬಂದು ಅಳುದು ಬಿಟ್ರಿ. ಆ ಕೂಸಿನ ಬಿಟ್ರಿ. ಯಾರನ್ನ ರಮ್ಸಾಕ್ ಬಂದ್ರಿ? ಎಲ್ಲ ದಿನ ಕಾರ್ಯ ಎಲ್ಲ ಮುಗಿದು ಮತ್ ಶಾಸ್ತ್ರ ಚಾಲು ಆತ್ರಿ. ಇವ್ರು ಬಂದ್ರ ಗುಸು ಗುಸು ಮ ಹೇಳುದೆಲ್ಲ ಬದ್ನಿಕಾಯಿ, ಹೇಳುದೆಲ್ಲ ಶಾಸ್ತ್ರ, ತಿನ್ನುದೆಲ್ಲ ನಾರಾಯಣ ದಿನ ಹೇಳ್ತಿದ್ದ, ಮೋಹ ಮಾಡ್ಕೋಬಾರ್ದು, ಮೋಹ ಪಡ್ಬಾರ್ದು, ಸಂಸಾರ ಅನ್ನೋದು ಅನಿತ್ಯ ಐತಿ, ಸುಳ್ಳೈತಿ, ಎದ್ರ ಜಗತ್ತಿನೊಳಗೆ ಯಾವುದೂ ಸ್ಥಿರ ಅಲ್ಲ, ಯಾರ ಮೇಲೂ ಮೋಹ ಇರಬಾರ್ದು, ಪ್ರಪಂಚದ ಮೇಲೆ ಪ್ರೇಮ ಇರಬಾರ್ದು, ದಿನ ಪುರಾಣ ಪ್ರವಚನ ಹೇಳಿ ಮಾರಾಯ ಮಾನ್ಯ ಮೊಮ್ಮಗ ಸಾತ್ರ.
ಹೆಂಗ್ರಿ ಎದಿ ಬಡ್ಕೊಂಡ್ ಎದಿ ಬಡ್ಕೊಂಡ್ ಏನ್ ಹೇಳ್ತಾನ ಈ ಮಾರಾಯಣ ಅಂದ್ರು. ಅದ್ರಾಗ ಒಬ್ಬ ಮನುಷ್ಯ ಕೇಳೇ ಬಿಟ್ಟು ತಡಿಯಂಗಿಲ್ಲ ನೋಡ್ರಿ, ಒಬ್ಬೊಬ್ರಿಗೆ ಕೇಳೇ ಬಿಡುನು ಯಾಕೆ ಹಂಗೆ ಮಾಡ್ಯಾರ ಅಂತೇಳಿ. ಅಲ್ರಿ ನೀವು ಏನ್ ಹೇಳ್ತೀರಿ, ಮಂದಿಗೆಲ್ಲ ಕೈ ಮಾಡಿ ಮಾಡಿ ಪ್ರವಚನ ಹೇಳ್ತೀರಿ, ಶಾಸ್ತ್ರ ಹೇಳ್ತೀರಿ, ಮನ್ ನಿಮ್ಮ ಮೊಮ್ಮಗ ಸತ್ತಾಗ ನೀವು ಹೇಳಿದ ಶಾಸ್ತ್ರ ಎಲ್ಲ ಸುಳ್ಳು ಮಾಡಿಬಿಟ್ರಲ್ಲ ಅಂದವ. ಅವಾಗ ಇವ್ರು ಸಾಧುಗಳು ಅಂದ್ರತ್ತ, ನೋಡ್ಪ ನಮ್ಮ ಮನ್ಯಾಗ ಹತ್ತು ಹದಿನೈದು ಮಂದಿ ಕೂಡಿ ಅಳ್ಳಾಕತ್ತಾರ, ಅವ್ರನ್ನ ಎಲ್ಲಿ ಶಾಂತ ಮಾಡ್ಲಿ ನಾನು? ಒಬ್ರನ್ನ ಸಮಾಧಾನ ಮಾಡ್ಬೇಕಾದ್ರೆ ಇನ್ನೊಬ್ರು ಅಳ್ಳಾಕ್ ಚಾಲು ಮಾಡ್ತಾರ. ಅವ್ರನ್ನೆಲ್ಲಾರನು ಬಾಯಿ ಬಂದ್ ಮಾಡ್ಬೇಕಾಗಿತ್ತು, ಅವ್ರನ್ನೆಲ್ಲಾರನು ಸಮಾಧಾನ ಮಾಡ್ಬೇಕಾಗಿತ್ತಂದ್ರ ನಾನ ಅಳ್ಕೋತ ಕೂತ್ನಿ ಅಂದ್ರೆ ಎಲ್ಲಾರು ಬಾಯಿ ಬಂದ್ ಆಕತ್ತೇಳಿ ನಾ ಅತ್ತನಪ್ಪ ಅಂದ್ರತ್ತವ್ರು. ಏನ್ರಿ ನಮ್ಮ ಕಣ್ಣಿಗೆ ಅವರು ಅತ್ತಂಗ ಉಂಡಂಗ ನಕ್ಕಂಗ ಚೈನಿ ಮಾಡಿದಂಗ ಕಂಡ್ರ ಒಬ್ಬ ಮಹಾತ್ಮನ ನಡೆ ಹಾ ಬಹಳ ಪರಿಶುದ್ಧವಾದದ್ದದು. ಎಲ್ಲರಂತೆ ಬರರು, ಎಲ್ಲರಂತೆ ಇರರು, ಎಲ್ಲರಂತೆ ಹೋರು ನೋಡ ನಿಮ್ಮ ಶರಣರು, ಪುಣ್ಯದಂತೆ ಬ ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡ ನಿಮ್ಮ ಶರಣರು. ನಿಮ್ಮ ಶರಣರು ಉಪಮಿಸಬಾರದು, ಉಪಮಾತೀತರು ಅಂತ ಹೇಳ್ತಾರ ಅಂತಂದ್ರ ಮಹಾತ್ಮರ ಅದಕ್ಕೆ ಸುಮ್ಮನೆ ಎಂದಿಲ್ಲ, ನಿಮೆಟ್ಟಿದ ಧರೆ ಪಾವನ ವಯ್ಯ ಅಂತ ಸುಮ್ಮನೆ ಹೇಳಿಲ್ಲ. ಅವ್ರ ಪಾದ ಎಲ್ಲಿ ಇಡ್ತಾರ ಅಲ್ಲೆಲ್ಲ ಪುಣ್ಯ ಕ್ಷೇತ್ರಗಳಾಗ್ತಾವಂತಂದ್ರೆ ನೀವೆಲ್ಲ ಲೆಕ್ಕ ಹಾಕ್ರಿ. ಮಹಾತ್ಮನ ಒಡನಾಟ, ಮಹಾತ್ಮನ ಸಂಘ ಬಹಳ ಶ್ರೇಷ್ಠವಾದದ್ದು ಐತಿ. ಅದಕ್ಕೆ ಅವ್ರ ಸಂಘದೊಳಗೆ ಹೋದಾಗ ಏನ ಅವಶ್ಯವಾಗಿ ಯಾಕೆ ಸಂಘವನ್ನ, ಯಾರ ಸಂಘವನ್ನ ಮಾಡಬೇಕು, ಯಾರ ಶರಣರದಾರ ಅನ್ನೋದು ನಮಗೆ ಹೆಂಗೆ ಗೊತ್ತಾಗಬೇಕು ಅನ್ನೋದನ್ನ ಏಕನಾಥ ಮಹಾರಾಜರು ಏಕನಾಥ ಭಾಗವತದೊಳಗೆ ಒಂದು ಮಾತನ್ನು ಬರೀತಾರ. ಜೇಥೇ ದಯಾ ಮೈತ್ರಿ ಪ್ರಶ್ರಯೋ ಪೂರ್ಣ ಮುಖ್ಯತ್ವೇ ಹೇ ತ್ರಿವಿಧ ಲಕ್ಷಣ ಅವಶ್ಯಕರಾವೆ ಆಪಣ ಸತ್ಸಂಗ ಪ್ರಮಾಣ ಸ್ವಹಿತಾಸಿ. ನಿನ್ನ ಹಿತವನ್ನ ನೀನು ಬಯಸಿದಿ ಅಂತಂದ್ರ, ನಿನ್ನ ಸ್ವಹಿತವನ್ನ ನೀನು ಮಾಡ್ಕೋಬೇಕಾಗಿತ್ತು ಅಂತಂದ್ರ ನೀನು ಅವಶ್ಯವಾಗಿ ನೀನು ಏನ್ ಮಾಡು, ಸತ್ಸಂಗವನ್ನ ಮಾಡು. ಅವ್ರು ಹೆಂಗಿರ್ತಾರ ಅಂತ ಕೇಳಿದ್ರೆ, ಯಾರ ತೆಕ ದಯ ಐತಿ, ಯಾರ ತೆಕ ಮೈತ್ರಿ ಐತಿ, ಯಾರು ಈ ಜಗತ್ತಿನ ಸಲುವಾಗಿ ವಿನಯವಾರಿಧಿಗಳಾಗಿ ಅದಾರ, ಅವ್ರ ಜೊತೆಗೆ ನೀ ಅವ್ರ ಒಡನಾಟದೊಳಗೆ ಇದ್ದಿ ಅಂತಂದ್ರೆ ಖಂಡಿತವಾಗಿಯೂ ನಿನಗೇನಾಗ್ತದ ಅಂತ ಕೇಳಿದ್ರೆ ನಿನ್ನ ಆತ್ಮೋದ್ಧಾರ ಆಗ್ತದ ಅನ್ನುವಂತಹ ಮಾತನ್ನು ಹೇಳ್ತಾ ಇದ್ದಾರೆ. ಯಾರು ನಿರ್ವೈರಿ ಅದಾರ, ಆ ದಂಭ ಅಹಂಕಾರ ವರ್ಜಿತರ ಅದಾರ, ಯಾರು ವೀತರಾಗರ ಅದಾರ, ಆ ಅವ್ರು ಹೆಂಗದಾರ ಅಂತಂದ್ರೆ ಅವ್ರ ಅಂತಃಕರಣ ಸದಾ ಶಾಂತ ಇರ್ತದ. ಯಾರು ತಮ್ಮ ಅಂತಃಕರಣವನ್ನು ಸ್ವತಃ ಶಾಂತ ಮಾಡ್ಕೊಂಡಾರ ಅಂಥವರ ಸಂಘದೊಳಗೆ ನಾವು ಹಾದಿವಿ, ಅಂಥವರ ಒಡನಾಟದೊಳಗೆ ಬಹಳ ಆಗ್ಲಿಕ್ಕೆ ಹೊಟ್ಟತ್ತ. ಸ್ವಲ್ಪ ಇಲ್ಲ ಸ್ವಲ್ಪ ಅವರಿಂದ ನಿಮಗೆ ಉಪಯೋಗ ಆಗೇ ಆಗುತ್ತದ.
ಸ್ವಲ್ಪಿಲ್ಲ ಸ್ವಲ್ಪ ನೀವು ಪಾಪ ಕರ್ಮಗಳಿಂದ ದೂರ ಆಗೇ ಹಾಕಿರಿ. ಪಾಪ ಕರ್ಮಗಳು ನಿಮ್ಮನ್ನು ಬಿಟ್ಟು ಹೋಗೇ ಹೋಕ್ಕಾವ. ಅದಕ್ಕಾಗಿ ಮಹಾತ್ಮರ ಒಡನಾಟದೊಳಗೆ ಇರು ಅನ್ನುವಂತಹ ಮಾತನ್ನ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಯಾವ ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದಾಗಳ್ಳಹುದು ನರರಿಗೆ ಮುಕುತಿ ಅಂತೇಳಿ ಹೇಳೋ ಮುಂದೆ ಒಂದನೇ ನುಡಿ ಒಳಗ ಎರಡನೇ ಸಾಲೊಳಗ ಆ ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನೆ ಮಾಡು ಹರ ನಡಿವಿಡಿ ಶಾಂತರೊಡನಾಡು. ಏನ್ರಿ ಒಂದನೇ ನುಡಿಯೊಳಗೆ ಎರಡನೇ ಚರಣದೊಳಗೆ ಕೊನೆಯ ಒಂದು ಎರಡು ಶಬ್ದಗಳು ಏನದಾವ ಅಂತಂದ್ರ ಇಲ್ಲಿಗೆ ಬಂದು ನಿಂತದ. ಇಪ್ಪತ್ತು ದಿನದ ತನಕ ಏನೇನಾಗ್ಯದ್ರಿ, ಒಂದು ಪಲ್ಲವಿ ಎರಡು ಸಾಲ ಅಟ್ಟ ಆಗ್ಯಾವ. ಇನ್ನು ಈ ಶ್ರಾವಣ ಮುಗಿತನ ಇದೊಂದು ನುಡಿ ಮುಗೀತದೋ ಇಲ್ಲೋ ನನಗೂ ಗೊತ್ತಿಲ್ಲ, ಒಟ್ಟು ಆಕತಿ. ಏನ್ರಿ ನಾ ಏನಾರೇ ನಾಲ್ಕು ಮಾತು ಹೇಳಿನಿ ಅಂತಂದ್ರೆ ಅದು ನನ್ನ ಗುರುನಾಥನ ಆಶೀರ್ವಾದ, ನಮ್ಮ ಅಪ್ಪ ಸಿದ್ಧಾರೂಢನ ಆಶೀರ್ವಾದ. ನಾ ಏನ್ರಿ ಅನ್ಪಡ್ ಹೆಣ್ಮಗಳು, ನನ್ನಿಂದ ಏನಿಲ್ಲ. ನಮ್ಮಪ್ಪ ಸಿದ್ಧಾರೂಢ ಪರಮಾತ್ಮ ಬಲಭೀಮೇಶ ಏನು ಹೇಳಾಕತ್ತಾನ ಅದನ್ನು ಹೇಳಾಕತ್ತೀನಿ, ನನ್ನಿಂದ ಏನೂ ಇಲ್ಲ ಅನ್ನುವಂಥ ಒಂದೆರಡು ಸದುನುಡಿಗಳನ್ನು ಹೇಳಿ ನನ್ನ ನಾಲ್ಕು ಮಾತಿಗೆ ವಿರಾಮ ಕೊಡ್ತೀನಿ. ಹರ ಓಂ ತತ್ಸ. ಜೈ ಮಂಗಲಂ, ಜೈ ನಮಃ.